ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಮಾರ್ನಿಂಗ್ ನೋಡಿ ಎಷ್ಟು ಗಂಟೆ, ಯಾವುದೋ ಸೂಪರ್ ಬೈಕ್ ಹೋಗ್ತಾ ಇದೆ. ಎಸ್, 5:30 6 ಗಂಟೆಗೆ ಎದ್ಬಿಟ್ಟು ಇವಾಗ 6:30 ಆಗಿದೆ. ಸೊ ಇವಾಗ 7 ಗಂಟೆಗೆ ಡ್ಯೂಟಿ ಹೋಗಬೇಕು. ಸೊ ರೀಸನ್ ಏನಂತ ಮತ್ತೆ ನಿಮಗೆ ತಮ್ಮನೇಲಿ ಹಾಕ್ಬಿಟ್ಟಿರ್ತೀನ, ಹೆಂಗೆ ನನಗೂ ಗೊತ್ತಿಲ್ಲ. ಸೊ ನೋಡಿ ಫುಲ್ ಮಂಜು ಕಾಣಿಸ್ತಿದೆ ಅಲ್ಲಿ. ಸೊ ಬನ್ನಿ ಇವಾಗ ಡೈರೆಕ್ಟ್ ಹೋಗೋಣ. ಇವಾಗ ರೆಡಿ ಆಗಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡೋಕೆ ಬಂದೆ, ಬ್ರೇಕ್ಫಾಸ್ಟ್ ಆಗಿಲ್ಲ ಇನ್ನು. ಸೊ ಡೈರೆಕ್ಟ್ ಹೋಗೋದು ಇನ್ನೇನಿಲ್ಲ, ಬ್ರೇಕ್ಫಾಸ್ಟ್ ಮಾಡೋದು ಬೇಡ ಅಂತಲೇ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡ್ತೀನಿ, ಅಲ್ಲಿಂದ ಹೋಗ್ಬಿಡ್ತೀನಿ. ಆಗಲ್ಲ ಆ್ಯಕ್ಚುಲಿ ಟೈಮಿಂಗ್ಸ್ ಇರೋದು 7:30ಗೆ ಮಾಡೋದವರು, ಎಕ್ಸಾಕ್ಟ್ 7:30ಗೆ ಬಂದು ಇರ್ತಾರೆ. ನೋಡಿ ಎಲ್ಲ ಟೈಮಿಂಗ್ಸ್. ಸೊ ಬನ್ನಿ ಸಿಗ್ತೀನಿ ಮತ್ತೆ. ಇನ್ನು ಈವ್ನಿಂಗೇ ಸಿಗೋದು ನಿಮಗೆ ಇವತ್ತು, ಮಧ್ಯಾಹ್ನವೂ ಸಿಗೋಲ್ಲ, ಇವಾಗ ಯಾವಾಗಲ್ಲ ಈವ್ನಿಂಗ್. ಸೊ ಇವತ್ತು ನೋಡಿ ಫುಲ್ ಖಾಲಿ ಖಾಲಿ ಇದೆ, ಎಲ್ಲಂದರೆ ಎಲ್ಲಿ ಯಾರೂ ಇಲ್ಲ. ಸೊ ನಮ್ಮ ಆಫೀಸ್ ಹತ್ರ ಮಾತ್ರ ಜನ ಇರ್ತಾರೆ. ಸೈಕಲ್ ಓಡಿಸ್ಕೊಂಡು ಯಾರು ಬರೋದು ಅಂತಲೇ ಗೊತ್ತಾಗಲ್ವಲ್ಲ. ನೋಡಿ ಇಲ್ಲಿ 3 6 + 1 7 ಎಷ್ಟು ಸೈಕಲ್ಸ್ ಇದೆ. ಸೊ ಇಲ್ಲಿ ನೋಡಿ ಸ್ಪೆಷಲಾಗಿ ಸಿಗರೇಟ್ ಎಳೆಯೋಕ್ಕೂ ಜಾಗ ಮಾಡಿಬಿಟ್ಟಿದ್ದಾರೆ. ಮತ್ತೆ ಎಲ್ಲ ಶೀತ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಮಾರ್ನಿಂಗ್ ಮಾರ್ನಿಂಗ್ ಬಂದರೆ ಇದೇ ಕತೆ ಆಗತ್ತೇನೋ. ಸೊ ಇವತ್ತು ಮಾತ್ರ ಬಂದಿರೋದು 7ಗೆ ಫಸ್ಟ್ ಟೈಮು, ಟ್ರೈನಿಂಗ್ ಇರೋನು ಬಂದಿಲ್ಲ ನಾನು. ಸೊ ಬನ್ನಿ ಡೈರೆಕ್ಟ್ ಹೋಗಿ ನಿಮ್ಗೆ ಇನ್ನು ಸಿಗೋದು ಯಾವಾಗ ಗೊತ್ತಾ, ಈವ್ನಿಂಗು ಪಕ್ಷಿಗಳು. ಮಾರ್ನಿಂಗ್ ಒಂಥರ ಚೆನ್ನಾಗಿದೆ ವೈಬು. ನನ್ನ ಕಣ್ಣಿಗೆ ಒಂಥರ ಕಾಣಿಸ್ತಿದೆ, ಕ್ಯಾಮ್ರಾದಲ್ಲಿ ಒಂಥರ ಕಾಣಿಸ್ತಾ ಇದೆ. ನನ್ನ ಕಣ್ಣಿಗೆ ಹೆಂಗೆ ಕಾಣಿಸ್ತಿದೆ ಗೊತ್ತಾ, ಆಲ್ಮೋಸ್ಟ್ ಈ ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ತೀನಿ ಇಲ್ಲಿ. ಸೊ ಫುಲ್ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಸೊ ನನಗೆ ಆ್ಯಕ್ಚುಲಿ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ವೈಟ್ ಇದೆ. ಬನ್ನಿ ಮತ್ತೆ ಸಿಗ್ತೀನಿ. ಸೊ ಆ್ಯಕ್ಚುಲಿ ಆಗಿ ಇವಾಗ ನಾನು ಸ್ವಲ್ಪ ಅರ್ಜೆಂಟಲ್ಲಿ ಹೋಗ್ತಾ ಇದ್ದೀನಿ, ಏನು ವಿಷಯ ಅಂತ ಹೇಳ್ತೀನಿ ಬನ್ನಿ. ಸೊ ಬೇಗ ಹೋಗೋಣ. ಸೊ ಆಫೀಸಿಂದ ಹೋಗ್ಬಿಟ್ಟು 4 ಗಂಟೆಗೆ ರಿಟರ್ನ್ ಹೋಗ್ತಾ ಇದ್ದೀನಿ. ಮೆಟ್ರೋ ಬಂತು, ಮೆಟ್ರೋದಲ್ಲಿ ಹೋಗಲ್ಲ, ಬಸ್ಸಲ್ಲಿ ಹೋಗ್ಬೇಕು, ಒಂದು ಕೆಲಸ ಇದೆ ಬನ್ನಿ. ಸೊ ಫೈನಲಿ ಇವಾಗ ಹೋಗ್ತಾ ಇದ್ದೀನಿ ಎಲ್ಲಿಗೆ ಅಂದರೆ ಕೊಡಗು. ಹೇಳ್ಬಿಟ್ಟೆ ಇನ್ನೇನು ಏನು ಮಾಡೋದು, ನಿಮ್ಗೆ ಏನೇನು ತಮ್ಮನೇಲಿ ಹಾಕಿರ್ತೀನಲ್ಲ, ಸೊ ಅದಕ್ಕೆ ಹೇಳ್ಬಿಟ್ಟಿದ್ದೀನಿ. ಸೊ ಬನ್ನಿ, ಬಸ್ಸ ಮೆಟ್ರೋನೋ ಗೊತ್ತಿಲ್ಲ, ಕನ್ಫರ್ಮ್ ಮಾಡಿ ಹೇಳ್ತೀನಿ. ಸೊ ಫೈನಲಿ ಮೆಟ್ರೋದಲ್ಲಿ ಹೋಗೋಣ ಅಂತ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ ಬನ್ನಿ. ಎಸ್ಕಲೇಟರ್ ಮೆಟ್ರೋದಲ್ಲಿ ಯೆಲ್ಲೋ ಲೈನಿಂದ ಗ್ರೀನ್ ಲೈನ್ ಚೇಂಜ್ ಮಾಡ್ಕೋಬೇಕು. ಸೊ ಸ್ಯಾಟಲೈಟ್ಗೆ ತಲುಪಿದ್ದೀನಿ. ಸೊ ಸ್ಯಾಟಲೈಟಿಂದ ಇವಾಗ ನಾನು ನಾನ್ ಸ್ಟಾಪ್ ಇಟ್ಕೊಂಡು ಹೋಗ್ಲಾ ಇಲ್ಲ ಡೈರೆಕ್ಟ್ ಹೋಗಲ್ಲ ನನಗೂ ಗೊತ್ತಾಗ್ತಾ ಇಲ್ಲ. ಸೊ ನಾನ್ ಸ್ಟಾಪೇ ಬೆಸ್ಟ್ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಇವಾಗ ಯಾವುದಂತನೂ ಗೊತ್ತಾಗ್ತಾ ಇಲ್ಲ. ನಾನ್ ಸ್ಟಾಪಾ ಬೆಂಗಳೂರು.
ಅಲ್ಲೇನು ಚೆಕ್ ಮಾಡಿ ತಿಳಿಸ್ತೀನಿ ಗೈಸ್, ಮಧ್ಯೆ ಮಧ್ಯೆ ಅಪ್ಡೇಟ್ ಕೊಡ್ತೀನಿ. ಸೊ ಇವತ್ತು ವ್ಲಾಗ್ ಏನು ಚೆನ್ನಾಗಿ ಆಗಿಲ್ಲ ನನಗೂ ಗೊತ್ತಿದೆ. ಸೊ ಅಲ್ಲಿ ನೋಡೋಣ ಬನ್ನಿ, ಬಸ್ ಸಿಕ್ಕಿದ ಮೇಲೆ ತೋರಿಸ್ತೀನಿ ನಿಮಗೆ. ಸೊ ಫೈನಲಿ ಗೈಸ್, ನಾನು ಇವಾಗ ಮನೆಗೆ ತಲುಪಿದ್ದೀನಿ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಸೊ ಅಮ್ಮ ಇಲ್ಲಿದ್ದಾರೆ. ಓಕೆ, ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.
ಓಟ್ ಬತ್ತೀಯಾ? ಟಾಟಾ.